ನಮಸ್ತೆ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdoli, IPL Biologicals field marketing manager ಆಗಿ ಕೆಲಸ ಮಾಡ್ತೀವಿ. ಇವತ್ತು ನೀವು ಇಲ್ಲಿ ನೋಡ್ಬೋದು, ನಾವು cabbage ಫೀಲ್ಡಿಗೆ ಬಂದಿದ್ದೀವಿ. cabbage ಫೀಲ್ಡಲ್ಲಿ ಡೈಮಂಡ್ ಬ್ಯಾಕ್ ಮೋತ್ ಅಥವಾ ವಜ್ರ ಬೆನ್ನಿನ ಪತಂಗ ಅಂತಂದು ಏನು ಕರಿತೀವಿ, ಇದರ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ವಜ್ರ ಬೆನ್ನಿನ ಪತಂಗದ ಒಂದು ಹಾನಿ ಏನಿರುತ್ತೆ ಅದನ್ನು ನೀವು ಇಲ್ಲಿ ನೋಡ್ಬೋದು, ಯಾವ ರೀತಿ ಇರುತ್ತೆ ಅಂತ ಅಂದರೆ. ಸೊ ಮೊದಲಿಗೆ ಮರಿ ಹಂತದ ಹುಳುಗಳು ಏನು ಮಾಡ್ತಾವಂದ್ರೆ ಪತ್ರ ಹರಿತನ್ನ ತಿಂದು ಅದರಲ್ಲಿ ಜಾರಡಿ ರೀತಿ ಒಂದು ಇನ್ಫೆಸ್ಟೇಷನ್ ಮಾಡಿ, ನಂತರ ಕೀಟ ದೊಡ್ಡದಾದ್ಮೇಲೆ ಗಡ್ಡೆಗಳಲ್ಲಿ ಈ ತರ ಹೋಲ್ಗಳನ್ನ ಮಾಡಿ ಏನ್ ಮಾಡುತ್ತೆ ಅಂದ್ರೆ ಇನ್ಫೆಸ್ಟೇಷನ್ ಹಾನಿ ಮಾಡುತ್ತದೆ. ಸೊ ನಾವು ಈ ಒಂದು ಕೀಟದ ಬಾಧೆಯನ್ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕಪ್ಪ ಅಂತ ಅಂದ್ರೆ, ಸೊ 25 ಸಾಲುಗಳ ಮಧ್ಯೆ ಒಂದು ಸಾಸಿವೆ ಸಾಲುಗಳನ್ನು ನೆಡುವುದರಿಂದ ಅಥವಾ ನಾಟಿ ಮಾಡೋದ್ರಿಂದ ಏನು ಮಾಡುವ ಈ ಕೀಟವನ್ನು ಮೊದಲ ಹಂತಿಗೆ ನಾವು ಏನು ಮಾಡ್ಬೋದು ಅಂದ್ರೆ ಕಂಟ್ರೋಲ್ ಮಾಡ್ಬೋದು. ನಂತರ ನಾವು ಜೈವಿಕವಾಗಿ ಈ ಕೀಟವನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಅಂದ್ರೆ, IPL ಬಯಾಲಜಿಕಲ್ಸ್ನ ಬೆವೇರಿಯಾ ಬಸ್ಸಿಯಾನ ದಮನ್ ಅಂತಂದೇಳಿ, ಮತ್ತು ಆಮೇಲೆ ಮೆಟರೈಸಿಯಂ ಅನಿಸೋಪ್ಲಿಯಾ ಕಾಲಿಚಕ್ರ ಅಂತಂದೇಳಿ ಒಂದು ಲಿಕ್ವಿಡನ್ನು, ಜೈವಿಕ ಲಿಕ್ವಿಡನ್ನು ಸ್ಪ್ರೇ ಮಾಡುವ ಮುಖಾಂತರ ಈ ವಜ್ರ ಬೆನ್ನಿನ ಪತಂಗವನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನಮಸ್ಕಾರಗಳು.